ಮದ್ದೂರು ತಾಲೂಕಿನ ಚಾಮನಹಳ್ಳಿ ಗ್ರಾಮದಲ್ಲಿ ಇದೇ ತಿಂಗಳ ಹದಿಮೂರರಂದು ಸವರ್ಣೀಯ ಯುವಕರು ಪರಿಶಿಷ್ಟ ಯುವಕರ ಮೇಲೆ ಜಾತಿ ನಿಂದನೆ, ಹಲ್ಲೆ ಮತ್ತು ದೌರ್ಜನ್ಯ ನಡೆಸಿ ಗಲಾಟೆ ಸಂಭವಿಸಿದ್ದು, ಡಿಸೆಂಬರ್ ಹದಿನಾಲ್ಕರಂದು ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಇದುವರೆಗೂ ಪೊಲೀಸರು ಆರೋಪಿಗಳನ್ನು ಬಂಧಿಸುವಲ್ಲಿ ಮೀನಾಮೇಷ ತೋರ್ತಿದ್ದಾರೆ ಅಂತ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ ಸಂಘಟನೆಯ ರಾಜ್ಯಾಧ್ಯಕ್ಷ ಎಂಸಿ ಶಿವರಾಜು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಹದಿಮೂರರ ಸಂಜೆ ಸುಮಾರು ಎಂಟು ಮೂವತ್ತರ ವೇಳೆ ಗ್ರಾಮದ ಅಂಗಡಿಯೊಂದರಲ್ಲಿ ವಸ್ತುಗಳನ್ನು ಕೊಳ್ಳಲು ಹೋದಾಗ ಇಪ್ಪತ್ತು ಮಂದಿ ಸವರ್ಣೀಯರು ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದು ಸಂಬಂಧ ದೂರು ದಾಖಲಾಗಿದೆ. ಆದರೆ ಇದುವರೆಗೂ ಪೊಲೀಸರು ಆರೋಪಿಗಳನ್ನು ಬಂಧಿಸಲು ಎದುರಿಸ್ತಾ ಇರುವಂತಹ ಕಾನೂನು ತೊಡಕು ಏನೆಂಬುದನ್ನ ತಿಳಿಸುವಂತೆ ಒತ್ತಾಯಿಸಿದರು. ಸದರಿ ಅಂಗಡಿಯಲ್ಲಿ ಮದ್ಯ ಮಾರಾಟ ಮಾಡಿ ಗ್ರಾಮದ ಯುವಕರನ್ನ ಕುಡಿತಕ್ಕೆ ಮತ್ತು ತಂಬಾಕು ಚಟುವಟಿಕೆಗಳಿಗೆ ದಾಸರನ್ನಾಗಿಸ್ತಾ ಇದ್ದಾರೆ ಅಂತ ದೂರಿದ ಅವರು, ಸದರಿ ಮಳಿಗೆ ಬಳಿ ಪರಿಶಿಷ್ಟರನ್ನ ಕಂಡರೆ ಕೆಂಡಕಾರೋದು, ತೇಜೋವಧೆ ಮಾಡೋದು, ದೌರ್ಜನ್ಯ ಎಸಗುವ ಘಟನೆಗಳು ನಡೆಯುತ್ತಿದ್ದು ಜೀವಭಯ ಎದುರಿಸುವಂತಾಗಿದೆ. ಕೂಡಲೇ ಪೊಲೀಸರು ಈಗಾಗಲೇ ನೀಡಿರುವ ದೂರಿನನ್ವಯ ಒಂಬತ್ತು ಮಂದಿ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿದರು. ಕೂಡಲೇ ಆರೋಪಿಗಳನ್ನು ಬಂಧಿಸಿ ಗ್ರಾಮದಲ್ಲಿನ ಭಯದ ವಾತಾವರಣವನ್ನ ಕಡೆಗಾಣಿಸದೇ ಇದ್ರೆ ಗ್ರಾಮದಿಂದ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪಾದಯಾತ್ರೆಯ ಮೂಲಕ ತಮಟೆ ಚಳುವಳಿ ಮಾಡಲಾಗುತ್ತೆ ಅಂತ ಎಚ್ಚರಿಸಿದರು.
ಏನಿವತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ ಈ ವತಿಯಿಂದ ಆರೋಪಿಗಳನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆಗೆ ನಾವು ಹದಿನೇಳನೇ ತಾರೀಕಿನಲ್ಲಿ ಮಾನ್ಯ ಈ ಎಸ್ ಸಿ ಎಸ್ ಟಿ ಪ್ರಕರಣದ ತನಿಖಾಧಿಕಾರಿಯಾಗಿರ್ತಕ್ಕಂಥ ಮಳವಳ್ಳಿ ಉಪವಿಭಾಗದ ಡಿ ವೈ ಎಸ್ ಪಿ ಸಾಹೇಬರು ಕೂಡ ಹದಿನೇಳನೇ ತಾರೀಕಿನಲ್ಲಿ ನಾವು ಮನವಿ ಮಾಡಿರ್ತೀವಿ. ಹದಿಮೂರರಲ್ಲಿ ಪ್ರಕರಣ ಆಗಿರ್ತದೆ, ಹದಿನೇಳರಲ್ಲಿ ಮನವಿ ಆಗಿರ್ತದೆ, ಮನವಿ ಕೊಟ್ಟಿರ್ತೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಇದುವರೆಗೆ ಬಂಧಿಸದೇ ಇರಲಿಕ್ಕೆ ಕಾರಣವನ್ನು ಪೊಲೀಸ್ ಇಲಾಖೆ ನಿರಾಧಾರವಾಗಿ ಘೋಷಣೆ ಮಾಡಬೇಕು, ನಮಗೆ ಇಂಥ ಕಾನೂನು ತೊಡಕಿದೆ ಅಂತೇಳಿ. ಯಾಕಂದರೆ ಹೇಳಿದ್ಕೆ ಮದ್ದೂರು ತಾಲೂಕೆ ಪರಿಶಿಷ್ಟರು ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಚಾಮನಹಳ್ಳಿನಲ್ಲಿ, ದೊಡ್ಡೂರು ಮೇಜರು. ಅದು ಒಂದು ಕಡೆ ಏನಾದರೂ ಅಹಿತಕರ ಘಟನೆ ನಡೆದ್ರೆ ಇನ್ನೊಂದು ಕಡೆ ಗೊತ್ತೇ ಆಗೋದಿಲ್ಲ. ಆ ಥರ ಸಿಚುವೇಶನ್ನಲ್ಲಿ ಆ ಗ್ರಾಮ ಇದೆ. ಆದರೂ ಕೂಡ ಸುಮಾರು ಹನ್ನೆರಡನೇ ತಾರೀಕಿನಲ್ಲಿ ತಮ್ಮ ತಮಗೆಲ್ಲ ನಾನು ಆಲ್ರೆಡಿ ನೋಟ್ ಕೊಟ್ಟಿದ್ದೀನಿ. ಹನ್ನೆರಡನೇ ತಾರೀಕು ರಾತ್ರಿ ಏನು ಮನೆಗೆ ಒಂದು ಸಾಮಾನನ್ನ ತರಬೇಕು ಅಂತ ಚಿಲ್ಲರೆ ಅಂಗಡಿಗೆ ಹೋಗ್ತಾರೆ. ಆ ಚಿಲ್ಲರೆ ಅಂಗಡಿನಲ್ಲಿ ಒಂದು ಸಣ್ಣ ಮಾತಿಗೆ ಮಾತು ಮಾತಿಗೆ ಮಾತು ತಾರಕಕ್ಕೇರಿ ಮೇಲ್ವರ್ಗದವರು, ಆ ಸವರ್ಣೀಯ ಜನಾಂಗದವರು ದಲಿತರ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯವನ್ನು ಈ ಸಂಘಟನೆ ಭಾಳ ತೀವ್ರವಾಗಿ ಖಂಡಿಸ್ತದೆ. ಯಾಕಂದರೆ ನಾವು ದುಡ್ಡು ಕೊಟ್ಟೆ ಸಾಮಾನು ತರಕ್ಕೆ ಹೋಗಿದ್ದು, ನಾವೇನು ಅವ್ರ ಹತ್ರ ಉಚಿತವಾಗಿ ನಾವೇನು ಕೇಳೋಕೆ ಹೋಗಿಲ್ಲ ಅಲ್ಲಿನ ಜನಸಾಮಾನ್ಯರು. ಈ ಒಂದು ವಿಚಾರವಾಗಿ ಇಟ್ಕೊಂಡು ಹದಿಮೂರನೇ ತಾರೀಕಿನಲ್ಲಿ ಮದ್ದೂರು ಪೊಲೀಸ್ನವರು ಪ್ರಕರಣ ದಾಖಲು ಮಾಡಿರ್ತಾರೆ. ನಾವು ಕೂಡ ಎಲ್ಲ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಾವು ಕಾನೂನಲ್ಲೇ ಇದು ಮಾಡೋದು ಬೇಡ ಅಂತೇಳಿ ನಾವು ಇಷ್ಟು ದಿನ ಕೂಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ತಮಗೆಲ್ಲ ಗೊತ್ತಿತ್ತು, ಪೊಲೀಸ್ನವರು ಇಲ್ಲಿ ಬಂದೋಬಸ್ತಿದ್ದಾರೆ ಬಂದೋಬಸ್ತಿದ್ದಾರೆ ಅಂತೇಳಿ ನಾವು ಕೂಡ ಸುಮ್ಮನಿದ್ದು. ಆದರೆ ಇದುವರೆಗೂ ಅಲ್ಲಿನ ಗ್ರಾಮಸ್ಥರು ಅಂದರೆ ದೌರ್ಜನ್ಯಕ್ಕೊಳಗಾದಂಥವ್ರು ಯಾರಾದರೂ ಕಂಡ್ರೆ ಆರೋಪಿಗಳು ಅವರನ್ನು ಕೆಕ್ಕರ್ಸ್ಕೊಂಡು ನೋಡ್ತಕ್ಕಂಥದ್ದು, ಮತ್ತು ಅವ್ರಿಗೆ ಹೋಗುವಾಗ ಅನುಚಿತವಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಈ ವರ್ತನೆಯನ್ನು ನಾವು ಕಣ್ ಸಹಿಸೋದಿಲ್ಲ, ಭಾಳ ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದರೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ, ಆ ರೀತಿ ಆಗಿದೆ ಇವತ್ತು. ಯಾಕಂದರೆ ಅಲ್ಲಿನ ಪರಿಶಿಷ್ಟರ ಮೇಲೆ ದೌರ್ಜನ್ಯ ನಡೆದಿದೆ. ಪರಿಶಿಷ್ಟರು ಏನೋ ಕಾನೂನನ್ನು ಮೊರೆ ಹೋಗಿದ್ದಾರೆ, ಕಾನೂನು ನಮ್ಗೆ ನ್ಯಾಯ ಕೊಡುತ್ತೆ ಅಂತ ಒಂದು ಎಫ್ ಐ ಆರ್ ಮಾಡಿದಾರೆ ಹೊರತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಾಜ ಮಾಜರ್ ಮಾಡಿದಾರೆ ಹೊರತು ಮಾನ್ಯ ಡಿ ವೈ ಎಸ್ ಪಿಗಳು ಅವರನ್ನು ಬಂಧಿಸ್ತಕ್ಕಂಥ ಕೆಲಸವನ್ನು ಒಬ್ಬರು ಮಾಡಿಲ್ಲ. ಒಂಬತ್ತು ಜನ ಆರೋಪಿಗಳಲ್ಲಿ ಇದುವರೆಗೂ ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಯಾವ ರಾಜಕೀಯಕ್ಕೆ ಒತ್ತಡ, ಯಾವ ರಾಜಕೀಯ ಒತ್ತಡಕ್ಕೆ ಮಂಡಿದಾರೋ ಅಥವಾ ಬೇರೆ ಯಾವುದೋ ಶಕ್ತಿ ಅವರನ್ನು ತಡೆಹಾಕಿದೆಯೋ ಎಂಬತಕ್ಕಂಥದ್ದು ನಮಗೂ ಕೂಡ ಇಲ್ಲಿ ನಿಗೂಢವಾಗಿದೆ. ಆ ಒಂದು ವಿಚಾರವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಕೆಲವೊಂದು ಮೂರ್ನಾಲ್ಕು ಈ ರಜಾ ಕಳೆಯೋಷ್ಟರಲ್ಲಿ ಅವರನ್ನು ಬಂಧನ ಮಾಡಲಿಲ್ಲ ಅಂದರೆ ನಾವು ಚಾಮನಹಳ್ಳಿಯಿಂದನೇ ಮಾನ್ಯ ಜಿಲ್ಲಾ ಎಸ್ ಪಿ ಅವರ ಕಚೇರಿಗೆ ನಾವು ಪಾದಯಾತ್ರೆ ಬಂದು ಅಲ್ಲೂ ಕೂಡ ನಾವು ತಮಟೆ ಚಳುವಳಿಯನ್ನು ಮಾಡಬೇಕಾಗುತ್ತೆ ಎಂಬತಕ್ಕಂಥದ್ದು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಕುಮಾರ್, ಶೇಷಾದ್ರಿ, ರಾಜೇಶ್, ಕಾರ್ತಿಕ್ ಹಾಜರಿದ್ದರು.